ಎಲ್ಲರೊಳಗೊಂದಾಗು ಮಂಕುತಿಮ್ಮ ಟ್ರಸ್ಟ್ ವತಿಯಿಂದ ಟ್ರಸ್ಟ್ ಅಧ್ಯಕ್ಷ ಎಂ ವಿನಯ್ ಕುಮಾರ್ ನೇತೃತ್ವದಲ್ಲಿ ಸತ್ಯಾವತಾರ ಡಾಕ್ಟರ್ ಸಿ ಅಶ್ವಥ್ ಸ್ವರ ಸಂಚಾರ ಸಂಗೀತ ಕಾರ್ಯಕ್ರಮ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಯಶಸ್ವಿಯಾಗಿ ನಡೆಯಿತು. ಕಿಲಾರದ ಜ್ಞಾನಾನಂದ ಕಾಲ ಬಳಗದ ಗೌರಮ್ಮ, ನಂಜಮ್ಮ, ಮರ್ಲಿಂಗಮ್ಮ ಅವರು ಕಾರ್ಯಕ್ರಮಕ್ಕೆ ರಾಗಿ ಬೀಸುತ್ತಾ ಪದಗಳನ್ನಾಡುವ ಮೂಲಕ ಉದ್ಘಾಟಿಸಿದರು. ವಿನಯ್ ಕುಮಾರ್ ಅವರನ್ನ ಪರಿಚಯಿಸುವ ವಿಡಿಯೋ ಅವರ ವ್ಯಕ್ತಿತ್ವವನ್ನ ಪರಿಚಯಿಸಿತು. ಅವರ ಎರಡನೇ ಮಗಳು ನಿಯೋ ಸಾರ್ಥಕಳ ಪ್ರಥಮ ವರ್ಷದ ಹುಟ್ಟುಹಬ್ಬಕ್ಕಾಗಿ ಹೊರತಂದ ನಾವು ಮೂರ್ಖ ಮಾನವರಲ್ಲವೇ ಕೃತಿ ಬಿಡುಗಡೆಗೊಂಡು ಹುಟ್ಟುಹಬ್ಬವು ಅರ್ಥಪೂರ್ಣವಾಯಿತು. ಈ ವೇಳೆ ಮಾತನಾಡಿದ ಎಲ್ಲರೊಳಗೊಂದಾಗು ಮಂಕುತಿಮ್ಮ ಟ್ರಸ್ಟ್ ಅಧ್ಯಕ್ಷ ಎಂ ವಿನಯ್ ಕುಮಾರ್, ಸಣ್ಣ ಬದಲಾವಣೆಯನ್ನ ಅಪೇಕ್ಷಿಸುವ ನಾನು ನನ್ನ ಮೊದಲನೇ ಮಗಳ 1ನೇ ವರ್ಷದ ಹುಟ್ಟುಹಬ್ಬವನ್ನ ಮಂಡ್ಯ ನೆಲದ ಎಲ್ಲ ಸ್ಥಳೀಯ ಗಾಯಕರು ಮತ್ತು ಕಲಾವಿದರನ್ನ ಬಳಸಿಕೊಂಡು ಜನ್ಮದಿನವನ್ನ ಆಚರಿಸಿದ್ದೆ. 5 ವರ್ಷದಲ್ಲಿ ನನ್ನ ಸೇವಾ ಸಾಮರ್ಥ್ಯ, ಓದುವುದು, ಆಲೋಚನೆ, ಕ್ರಿಯೆ ಇನ್ನಷ್ಟು ಗಟ್ಟಿಯಾದ ಸಂದರ್ಭದಲ್ಲಿ ನನ್ನ ಎರಡನೇ ಮಗಳ 1ನೇ ವರ್ಷದ ಜನ್ಮದಿನದ ಅಂಗವಾಗಿ ದೊಡ್ಡ ಸಂದೇಶವನ್ನ ಕೊಡುವ ನಿಟ್ಟಿನಲ್ಲಿ ಮಂಡ್ಯ ನೆಲದ ಸಾಹಿತಿಗಳೊಡನೆ ಕರ್ನಾಟಕದ ಈ ತಲೆಮಾರಿನ ಶ್ರೇಷ್ಠ ಗಾಯಕ ರಾಮಚಂದ್ರ ಹಡಪದ ಅವರ ಗಾಯನದೊಂದಿಗೆ ನಾಡಿನ ದೊಡ್ಡ ದೊಡ್ಡ ಸಾಹಿತ್ಯ ವಲಯಗಳನ್ನು ಕರೆತರುವ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವ ನಿರ್ಧಾರ ಮಾಡಿ ಇಂದು ಈ ಸತ್ಯಾವತಾರ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿದೆ ಅಂತ ಸಂತಸ ವ್ಯಕ್ತಪಡಿಸಿದರು.
ಸಣ್ಣ ಬದಲಾವಣೆಯನ್ನು ಅಪೇಕ್ಷಿಸುವ ನಾನು ಅನ್ಯ ಗ್ರಹ ಜೀವಿ ಅಲ್ಲ. ಇರುವ ಗ್ರಹದಲ್ಲೇ, ಇರುವ ಭೂಮಿಯಲ್ಲೇ ಸಣ್ಣದೇನಾದರೂ ಒಂದು ಸಣ್ಣ ಅಪೇಕ್ಷಿಸ್ತೇನೆ. ಸೊ ಹಾಗಾಗಿ ನನ್ನ ಮೊದಲನೆಯ ಮಗಳ ಮೊದಲನೇ ವರ್ಷದ ಜನ್ಮದಿನವನ್ನು ಮಂಡ್ಯ ನೆಲದ ಎಲ್ಲ ಸ್ಥಳೀಯ ಗಾಯಕರು, ಕಲಾವಿದರನ್ನ ಬಳಸಿಕೊಂಡು ಆ ಹುಟ್ಟಿದ ದಿನವನ್ನು ಆಚರಿಸಿದೆ. ಈಗ ಎರಡನೆಯ ಮಗಳ ಮೊದಲನೇ ವರ್ಷದ ಜನ್ಮದಿನ, ಪಾಯಿಂಟ್ ಟು ಬಿ ನೋಟೆಡ್, ಎರಡನೇ ಮಗಳ. ಸೊ ನಾನು ಒಂದು 5 ವರ್ಷ ಕ್ರಮಿಸಿದ್ದೀನಿ. 5 ವರ್ಷದಲ್ಲಿ ನನ್ನ ಸೇರುವ ಸಾಂಗತ್ಯ, ಓದುವುದು, ಮತ್ತೆ ನನ್ನ ಆಲೋಚನಾ ಕ್ರಿಯೆ ಇದೆಲ್ಲ ಸ್ವಲ್ಪ ಇನ್ನಷ್ಟು ಗಟ್ಟಿಯಾಯಿತು. ಸೊ ನಾನು ಏನು ಮಾಡ್ಬೋದು, ಇದು ಎರಡನೇ ವರ್ಷದ ಎರಡನೇ ಮಗಳ ಮೊದಲನೇ ವರ್ಷದಕ್ಕೆ ಅಂತ ಯೋಚನೆ ಮಾಡ್ಬೋದು. ಇಲ್ಲ, ನಾನು ಏನಾದ್ರು ದೊಡ್ಡ ಸಂದೇಶನೇ ಮಾಡಬೇಕು. ನಾನು ಯಾವಾಗಲೂ ಒಂದು ನಂಬೋದು, ಹಬ್ಬಬ್ಬ ಅಂದರೆ ಒಬ್ಬ ಮನುಷ್ಯ ಸೋಲ್ಬೋದು, ಸಾಯಲ್ಲ. ಹಾಗಾಗಿ ನಾನು ಏನಕ್ಕಾದ್ರೂ ನಿಂತ್ರೆ ಕಂಪ್ಲೀಟ್ ಸಕ್ಸಸ್ ಮಾಡಬೇಕು ಅಂತ ನಿಂತ್ಕೊಂಡೆ. ಸೊ ಆಗ ನಾನು ನೆನಪು ಬಂದಿದ್ದು ಮಂಡ್ಯ ನೆಲದ ಒಂದಷ್ಟು ಸಾಹಿತಿಗಳ ಒಡನೆ ನನ್ನ ಎರಡನೇ ಮಗಳ ಬರ್ತಡೇ ಮಾಡಬೇಕು ಅಂತ. ಸೊ ಆಗ ನನಗೆ ತಟ್ಟಂತ ಉಳಿದಿದ್ದು ಕರ್ನಾಟಕದ ಈ ತಲೆಮಾರಿನ ಅತ್ಯಂತ ಶ್ರೇಷ್ಠ ಗಾಯಕ ರಾಮಚಂದ್ರ ಹಡಪದವರು. ಸೊ ನಾನು ಡಿಸ್ಕಷನ್ ಮಾಡಿದೆ, ಸರ್ ನಾನು ಸತ್ಯಾವತಾರ ಮಂಡ್ಯದಲ್ಲಿ ಮಾಡ್ಸೋಣ ಸರ್, ಒಂದಷ್ಟು ಸಾಹಿತಿಗಳನ್ನ ಕರೆಸೋಣ ಅಂತ. ಅವ್ರು ಭಾಳ ಸಂತೋಷ ಆದರು. ಅದಕ್ಕೆ ನಂಗೆ ಸಹಕರಿಸಿದ್ದು ರಾಘವೇಂದ್ರ ಕಂಚನ್ ಸರ್.
ಇದಕ್ಕೆ ಇನ್ನೂ ನನ್ನಷ್ಟು ಗೆಳೆಯರು, ನನ್ನ ಚಿತ್ರಕೂಟದ ಗೆಳೆಯರು ಮತ್ತು ಇನ್ನಷ್ಟು ಮಿತ್ರರು, ಇಲ್ಲ ಸರ್, ಇನ್ನೂ ಒಂದು ಪಟ್ಟು ದೊಡ್ಡದು ಮಾಡಬೇಕು, ಏನಾದ್ರು ಮಾಡಬೇಕು ಸರ್ ಅಂತಂದಾಗ ನಾವು ಒಂದಷ್ಟು ದೊಡ್ಡ ದೊಡ್ಡ ಸಾಹಿತ್ಯ ವಲಯ ವರ್ಗಗಳನ್ನೇ ನಾವು ಕರ್ಕೊಂಬರೋಣ ಅಂತ ನಿರ್ಧಾರ ಮಾಡಿದ್ವಿ. ಸಾಮಾನ್ಯರಲ್ಲಿ ಸಾಮಾನ್ಯನ ಒಂದು ಕರೆಗೆ ಹೋಗ್ಬಿಟ್ಟು ರಾಷ್ಟ್ರಕವಿ, ವಿಶ್ವಮಾನವ, ವಿಶ್ವಚೇತನ ಕುವೆಂಪುರವರ ಮಗಳು ತಾರಿಣಿ ಅಮ್ಮನವರು ನನ್ನ ಕರೆಗೊಟ್ಟು ಈ ಕಾರ್ಯಕ್ರಮಕ್ಕೆ ಆಗಮಿಸಿದರು. ಯಾಕಂದ್ರೆ ನನ್ನ ಮೈಸೂರು ಶೋರೂಮ್ ಓಪನ್ ಮಾಡಿದಾಗಲೂ ಅವರೇ ಬಂದು ಓಪನ್ ಮಾಡಿದ್ರು. 2 ವರ್ಷ ಆಯ್ತು ಅಮ್ಮ, ಚೆನ್ನಾಗಿ ನಡೀತಾ ಇದೆ.
ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿ. ರವಿಕುಮಾರ್ ಗೌಡ ಗಣಿಗ ಮಾತನಾಡಿ, ಇಡೀ ಸಾಹಿತ್ಯ ಲೋಕವನ್ನೇ ಮಂಡ್ಯಗೆ ಕರೆತಂದು ವಿನಯ್ ಅವರ ಎರಡನೇ ಮಗಳ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇರುವುದಕ್ಕೆ ಮಂಡ್ಯ ಜನತೆಯ ಪರವಾಗಿ ಅಭಿನಂದನೆ ತಿಳಿಸಿದರು. ಇತ್ತೀಚೆಗೆ ನಡೆದ ಸಾಹಿತ್ಯ ಸಮ್ಮೇಳನ ನಿಮ್ಮೆಲ್ಲರ ಸಹಕಾರದಿಂದ ಯಶಸ್ವಿಯಾಗಿ ನಡೆಯಿತು. ಇದು ಎರಡನೇ ಸಾಹಿತ್ಯ ಸಮ್ಮೇಳನ ಅಂತ ಹೇಳಿದರೆ ತಪ್ಪಾಗಲಾರದು. ಇದು ನಿಜವಾದ ಸಾಹಿತಿಗಳಿಗೆ ಸಿಗುವಂಥ ಗೌರವ ಅಂತ ವಿನಯ್ ಅವರ ಕುಟುಂಬದವರಿಗೆ ಶುಭ ಹಾರೈಸಿದರು.
ಇಡೀ ಸಾಹಿತ್ಯ ಲೋಕವನ್ನೇ ಮಂಡ್ಯಗೆ ಕರ್ಕೊಂಡ್ಬಂದು ಮಗಳ ಬರ್ತಡೆಯನ್ನ ಈ ರೀತಿ ಅಚ್ಚುಕಟ್ಟಾಗಿ ಅರ್ಥಪೂರ್ಣವಾಗಿ ಮಾಡಿದ್ದಕ್ಕೆ ಅವ್ರಿಗೊಂದು ದೊಡ್ಡ ನಮಸ್ಕಾರವನ್ನ ಮಂಡ್ಯ ಜನತೆಯ ಪರವಾಗಿ ಹೇಳ್ತೀನಿ. ಇತ್ತೀಚೆಗೆ ಸಾಹಿತ್ಯ ಸಮ್ಮೇಳನ ಕೂಡ ನಿಮ್ಮೆಲ್ಲರ ಆಶೀರ್ವಾದದಿಂದ ಬಹಳ ಅದ್ಧೂರಿಯಾಗಿ ಯಶಸ್ವಿ ಕಾಣ್ತು. ಇದು ಎರಡನೇ ಸಾಹಿತ್ಯ ಸಮ್ಮೇಳನ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇದು ನಿಜವಾದ ಸಾಹಿತಿಗಳಿಗೆ ಸಿಗುವಂಥ ಗೌರವ. ವಿನಯ್ ಮತ್ತು ಅವರ ಕುಟುಂಬಕ್ಕೆ ಒಳ್ಳೆಯದಾಗಲಿ. ಮಂಡ್ಯ ಬದಲಾಗ್ತಿದೆ ಅನ್ನೋದಕ್ಕೆ ಇದು ಒಂದು ಮುಖ್ಯ ಕಾರಣ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ನಂತರ ನಡೆದ ಡಾಕ್ಟರ್ ಸಿ ಅಶ್ವಥ್ ಅವರ ಸ್ವರ ಸಂಚಾರ ಸಂಗೀತ ಕಾರ್ಯಕ್ರಮ ಸಭಿಕರ ಸಂಗೀತದ ಅಲೆಯಲ್ಲಿ ತೇಲಿಸಿತು. ಕಾರ್ಯಕ್ರಮದಲ್ಲಿ ಕುವೆಂಪು ಅವರ ಪುತ್ರಿ ತಾರಿಣಿ ಚಿದಾನಂದ, ಸಿ ಅಶ್ವಥ್ ಅವರ ಪತ್ನಿ ಚಂದ್ರ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಚಿತ್ರ ನಿರ್ದೇಶಕ ಟಿಎಸ್ ನಾಗಾಭರಣ, ಹಿರಿಯ ಸಾಹಿತಿ ಬಿಆರ್ ಲಕ್ಷ್ಮಣ್, ಚಿತ್ರ ಸಾಹಿತಿ ನಾಗೇಂದ್ರ ಪ್ರಸಾದ್, ಮಂಡ್ಯದ ನೆಲದ ಕವಿಗಳಾದ ಬಿಎಂ ಶ್ರೀ, ಪುತಿ ನರಸಿಂಹಸ್ವಾಮಿ ಹಾಗೂ ಕೆಎಸ್ ನರಸಿಂಹಸ್ವಾಮಿ ಅವರ ಕುಟುಂಬದ ಸದಸ್ಯರು ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು.